ಇವತ್ತು ಮಾವಿನ ಗಿಡದ ಜೊತೆ ಮಾವಿನ ಹಣ್ಣು ತೋರಿಸ್ತೀನಿ ನೋಡ್ರಿ. ಇಲ್ಲಿ ನೋಡ್ರಿ, ಮಾವಿನ ಗಿಡ, ಇದು ದೊಡ್ಡ ಮಾವಿನ ಗಿಡ, ಹಳೆ ಗಿಡ. ಇಲ್ಲಿ ನೋಡ್ರಿ, ಎಷ್ಟೊಂದು ಬಿದ್ದಿದ್ದಾವೆ. ಗಿಳಿಗಳೆಲ್ಲ ತಿಂದು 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 ಎಸ್ಬಿಟ್ಟವೆ. ಈ ಕಡೆ ಎಲ್ಲ ಅಲ್ಲಿ ನೋಡ್ರಿ, ಬರೀ ಮಾವಿನ ಹಣ್ಣು ಮಾವಿನ ಹಣ್ಣು. ಆಗಲೇ ಗಿಡದಲ್ಲಿ ಯಾವ ಕಾಣಿಸ್ತಾ ಇಲ್ಲ. ಹಾಂ, ಅಲ್ಲಿದೆ ನೋಡ್ರಿ ಒಂದೆರಡು. ಅಲ್ಲೇ ತಿಂದಾಕ್ಬಿಟ್ಟೆ. ವಾಟ ಇಲ್ಲಿ ನೋಡ್ರಿ, ಇಲ್ಲಿ ಹೆಂಗೈತೆ ಇದು, ತಿಂದಾಕ್ಬಿಟ್ಟೈತೆ ಇದು. ಆದರೆ ಇಷ್ಟೊಂದು ಬಿದ್ದವೆ, ಇದರಲ್ಲಿ ಏನು ಗೊತ್ತಾ, ಯಾಕೆ ಇನ್ನೂ ಈ ಗಿಡದಲ್ಲಿ ಹಂಗೆ ಕಾಯಿ ಇದಾವೆ ಅಂದರೆ, ಇದು ಒಳಗಡೆ ಕರೆಕ್ಟಾಗಿಲ್ಲ. ತಡೆ, ತೋರಿಸ್ತೀನಿ ಹೊಡೆದೀಗ. ನೋಡ್ರಿ ಇಲ್ಲಿ. ಹೊರಟೋಗ್ಬಿಟ್ಟೈತೆ ಇದನ್ನು, ಚೆನ್ನಾಗಿಲ್ಲ ನೋಡ್ದ. ಅದಕ್ಕೆ ಬರೀ ಗಿಳಿಗಳು ಪಕ್ಷಿಗಳೇ ತಿಂದ್ಬಿಟ್ಟವೆ. ಇಲ್ಲ ಅಂದಿದ್ರೆ ಗಿಡದಲ್ಲಿ ಯಾವ ಮಾವಿನಕಾಯಿ ಕಾಣಿಸ್ತಿರ್ಲಿಲ್ಲ ಇಷ್ಟೊತ್ತಿಗೆ, ಜನ ಎಲ್ಲ ಕಿತ್ಕೊಂಡು ಹೋಗ್ಬಿಟ್ಟಿರೋರು. ಚೆನ್ನಾಗಿಲ್ಲ, ಇಲ್ಲೆಲ್ಲ ಮಸ್ತಾಗಿ ಬಿದ್ದಾವೆ. ನೆಲದಾಗ ಬಿದ್ದಿರೋ ಕಾಯನೇ ಆಯ್ಕೊಂಡು ಹೋಗಿಲ್ಲ ಯಾರೂ, ಆ ಥರ ಆಗೋಗ್ಬಿಟ್ಟೈತೆ ಈ ಸಾರಿ ಮಾತ್ರ. ನೋಡ್ರಿ, ಎಲ್ಲ ಎಷ್ಟೊಂದು ಬಿದ್ದುಬಿಟ್ಟವೆ. ಹಳೆ ಗಿಡ ಇದು, ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಕೊಯ್ದಾಕಿದ್ದಾರೆ ನೋಡ್ರಿ. ಅದು ಈ ಕಡೆ ಇತ್ತು ಪೂರ. ಹೆಂಗಿತ್ತು ಅಂದ್ರೆ ಅದು ನೆಲಕ್ಕೆ ಬಗ್ಬಿಟ್ಟಿತ್ತು, ನೆಲದಾಗೆ ಇತ್ತು ಆ ಕೊಂಬೆ. ಅದ್ರಾಗ ಆಟ ಆಡ್ತಿದ್ವಿ ನಾವು ಅವಾಗ ಚಿಕ್ಕ ಹುಡುಗರಿದ್ದಾಗ. ಈಗೂ ಇದ್ದಿದ್ರೆ ಕೂಗಾಳ್ತಿದ್ವಿ ಅಲ್ಲಿ. ಕಡ್ದಾಕ್ಬಿಟ್ರು ಒಂದು 3-4 ವರ್ಷದ ಹಿಂದೆ. ಇಷ್ಟೇ ಈ ಗಿಡ ಚೆನ್ನಾಗಿರ್ತಿದ್ವು ಹಣ್ಣು, ಆದರೆ ಒಂಥರ ಆಗ್ಬಿಟ್ಟವೆ ಒಳಗಡೆ ಎಲ್ಲ. ಓಕೆ, thank you. ಇಷ್ಟೇ ಈ ವಿಡಿಯೋ. ಈ ಮಾವಿನ ಗಿಡದ ಬಗ್ಗೆ ಹೇಳಬೇಕು ಅಂತ ಅನ್ನಿಸ್ತು, ವಿಡಿಯೋ ಮಾಡಿದೆ. ಇಲ್ಲಿವರೆಗೂ ನೋಡಿದರೆ ಧನ್ಯವಾದಗಳು.